ನಮಸ್ಕಾರ, Saviyaada Bhojanaಕ್ಕೆ ಸ್ವಾಗತ. ಈ ದಿನ ನಾವು ಇನ್ಸ್ಟೆಂಟಾಗಿ ಚಕ್ಲಿನ ಹೇಗೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಾನಿಲ್ಲಿ ಒಂದು ಕಪ್ ಹುರ್ಗಡ್ಲೆ ತೊಗೊಂಡು ಅದನ್ನು ನುಣ್ಣಗೆ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಅದನ್ನು ಜರಡಿ ಮಾಡ್ಕೊಂಡ್ಬಿಡೋಣ. ನಮಗೆ ನೈಸಾಗಿರೋಂಥ ಪುಡಿ ಬೇಕು, ಆದ್ದರಿಂದ ಜರಡಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೈಸಾಗಿ ಮಾಡಿ ರೆಡಿ ಮಾಡಿಟ್ಕೊಳ್ಳಿ. ಈಗ ಹುರ್ಗಡ್ಲೆ ತೊಗೊಂಡಿರೋಂಥ ಕಪ್ಪಲ್ಲೇ ಮೂರು ಅಳತೆಯಷ್ಟು ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಒಂದು ಪ್ಯಾನ್ಗೆ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗಾಗೋವರೆಗೂ ಹುರ್ಕೋತಾ ಇದ್ದೀನಿ. ಕೈಯಲ್ಲಿ ಅಕ್ಕಿ ಹಿಟ್ಟನ್ನು ಮುಟ್ಟಿ ನೋಡಿದ್ರೆ ಕೈಗೆ ಸ್ವಲ್ಪ ಬಿಸಿ ತಾಕೋ ಹಾಗಿರಬೇಕು. ಅಲ್ಲಿಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸಣ್ಣುರಿಯಲ್ಲೇ ಇಟ್ಟು ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿ ಮುಟ್ಟಿ ನೋಡಿದ್ರೆ ಬಿಸಿ ಆಗಿದೆ ಅನ್ನೋವಾಗ ಒಲೆ ಆರಿಸಿ ಈ ಅಕ್ಕಿ ಹಿಟ್ಟನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಉಳಿದಿರೋಂಥ ಪದಾರ್ಥಗಳನ್ನ ಹಾಕೊಳ್ಳೋಣ. ಜರಡಿ ಹಿಡಿದಿಟ್ಕೊಂಡಿರೋಂಥ ಹುರ್ಗಡ್ಲೆ ಹಿಟ್ಟು, ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಜೀರಿಗೆ, ಅಚ್ಕಾರದ ಪುಡಿ ಮತ್ತು ಇಂಗು ಒಂದು ಕಾಲು ಟೀ ಸ್ಪೂನಷ್ಟು. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಅಚ್ಕಾರದ ಪುಡಿ ಹಾಕ್ಕೋಬೋದು, ಇಲ್ಲ ಹಾಕ್ದಿರ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಾಗುತ್ತೆ ಚಕ್ಲಿ. ನಾನಿಲ್ಲಿ ಖಾರ ಒಂದು ಟೀ ಸ್ಪೂನಷ್ಟನ್ನು ಅಚ್ಕಾರದ ಪುಡಿ ಬಳಸಿದ್ದೀನಿ. ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ಈಗ ಅದಕ್ಕೆ ಒಂದು ಮೂರು ಟೀ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪ ಹಾಕಿ ಚೆನ್ನಾಗಿ ಎಲ್ಲ ಹಿಟ್ಟಿಗೂ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ತೊಗೊಂಡಿರೋ ಚಿಕ್ಕ ಕಪ್ ಅಳತೆಗೆ ಮೂರು ಟೀ ಸ್ಪೂನಷ್ಟು ತುಪ್ಪ ಸಾಕಾಗುತ್ತೆ. ತುಪ್ಪ ಇಷ್ಟಪಡದೇ ಇರೋರು ಎಣ್ಣೆ ಕೂಡ ಮೂರು ಟೀ ಸ್ಪೂನಷ್ಟನ್ನು ಚೆನ್ನಾಗಿ ಕಾಯಿಸಿ ಹಾಕೋಬಹುದು. ನಾನಿಲ್ಲಿ ತುಪ್ಪ ಹಾಕಿದ್ದೀನಿ. ನಿಮಗೆ ಕನ್ಸಿಸ್ಟೆನ್ಸಿ ಹೇಗೆ ಅನ್ನೋದು ಗೊತ್ತಾಗಬೇಕು ಅಂದರೆ ಹಿಟ್ಟನ್ನು ಹಿಂಗೆ ಉಂಡೆ ಮಾಡಿ ಹಿಡಿದ್ರೆ ಈ ರೀತಿ ಉಂಡೆನೂ ಆಗಬೇಕು ಮತ್ತು ಅದೇ ರೀತಿ ಪುಡಿ ಕೂಡ ಆಗಬೇಕು. ಆಗ ನಿಮಗೆ ಚಕ್ಲಿ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಈ ರೀತಿ ನೋಡಿ ಒಂದು ಸತಿ ಚೆಕ್ ಮಾಡಿಕೊಂಡು ಈಗ ನಾನು ಹಾಕಿರೋ ತುಪ್ಪ ಅದಕ್ಕೆ ಕರೆಕ್ಟಾಗಿ ಆಗಿದೆ. ಈಗ ಅದನ್ನು ಚಪಾತಿ ಹಿಟ್ಟಿಗಿನ ಮೆತ್ತಗಾಗೋ ರೀತಿ ಕಲಿಸ್ಕೊಳ್ಳಿ. ತುಂಬಾ ಮೆತ್ತಗೂ ಬೇಡ, ಚಪಾತಿ ಹಿಟ್ಟಿಗಿನ ಸ್ವಲ್ಪ ಮೆತ್ತಗಿರೋ ರೀತಿ ಕಲಸಿ ಒಂದೆರಡು ನಿಮಿಷ ನಾದಿ ಇಟ್ಕೊಳ್ಳಿ.
ಈ ರೀತಿ ಚೆನ್ನಾಗಿ ಕಲಸಿ ನಾದಿದ ನಂತರ ಚಕ್ಲಿಗೆ ಹಾಕೋ ರೀತಿಗೆ ಉಂಡೆ ಮಾಡಿ ಇಟ್ಕೊಳ್ಳಿ. ಈಗ ಮತ್ತೊಂದು ಕಡೆ ಚಕ್ಲಿ ಒರಳಿಗೆ ನೀಟಾಗಿ ಎಣ್ಣೆ ಎಲ್ಲ ಸವರಿ ಈಗ ಚಕ್ಲಿ ಹಿಟ್ಟನ್ನು ಉಂಡೆ ಮಾಡಿ ಅದರೊಳಗೆ ತುಂಬಿಸ್ಕೊಳ್ಳೋಣ. ಅದಕ್ಕೂ ಹಾಕೋಕ್ಕೆ ಮುಂಚೆ ಮತ್ತೊಂದು ಸತಿ ಒಂದು ಮಣೆ ಮೇಲೆ ಸ್ವಲ್ಪ ಒಂದೆರಡು ನಿಮಿಷ ನಾದ್ಕೊಳ್ಳಿ. ಈ ರೀತಿ ನಾದೋದ್ರಿಂದ ಚಕ್ಲಿ ಯಾವುದೇ ಕಾರಣಕ್ಕೂ ಕಟ್ಟಾಗೋದಿಲ್ಲ, ತುಂಬಾ ಸಲೀಸಾಗಿ ಬರುತ್ತೆ. ನೀವು ಫಸ್ಟ್ ಟೈಮ್ ಮಾಡ್ತಿದ್ದೀನಿ ಅನ್ನೋದಾದರೆ ಜೀರಿಗೆ ಹಾಕಿದ್ರೆ ಕಟ್ಟಾಗುತ್ತೆ ಅನ್ನೋದಿದ್ದರೆ ಬೇಕಾದರೆ ಜೀರಿಗೆನ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡಿ ಕೂಡ ಸೇರಿಸ್ಕೋಬೋದು. ನೋಡಿ, ನಾನೀಗ ಆಲ್ರೆಡಿ ಚಕ್ಲಿ ಒರಳಿಗೆ ಎಣ್ಣೆ ಎಲ್ಲ ಹಾ ಸವರಿ ಇಟ್ಟಿದ್ದೀನಿ. ನಾನು ಈ ರೀತಿ ಸಿಂಗಲ್ ತೂತಿರೋಂಥ ಚಕ್ಲಿದನ್ನು ಹಾಕಿದ್ದೀನಿ. ನೀವು ಇದೇ ರೀತಿ ಇದರಲ್ಲಿ ಮೂರಿರೋಂಥದ್ದು ಬರುತ್ತೆ, ಅದನ್ನು ಕೂಡ ಬಳಸ್ಕೋಬಹುದು. ನಾನಿಲ್ಲಿ ಹಿಟ್ಟನ್ನು ಒರಳಿಗೆ ತುಂಬಿ ಈ ಶೀಟ್ಗೆ ಎಣ್ಣೆ ಸವರಿ ಇಟ್ಟಿದ್ದೀನಿ. ನೋಡಿ, ಈ ರೀತಿ ಚಕ್ಲಿನ ಹಾ ಒತ್ತಿ ಒಂದು ಸತಿ ಇಟ್ಕೊಂಡಿದ್ರೆ ಕರಿಯೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಇಲ್ಲ ನೀವು ಆ ಥರ ಶೀಟ್ ಮೇಲೆ ಎತ್ತ ಹಾಕಕ್ಕೆ ಬರೋದಿಲ್ಲ ಅನ್ನೋದಾದರೆ ಈ ಥರ ಜಾಲರಿ ಇದ್ರ ಮೇಲೆ ಡೈರೆಕ್ಟಾಗಿ ಅದ್ರ ಮೇಲೆ ಒತ್ಕೊಂಡು ಎಣ್ಣೆಗೆ ಹಾಕ್ಬೋದು. ತುದಿನ ಈ ರೀತಿ ಸ್ವಲ್ಪ ಅಂಟಿಸಿದ್ರೆ ಬಿಟ್ಕೊಳ್ಳೋದಿಲ್ಲ. ಈಗ ನಾನು ಮತ್ತೊಂದು ಕಡೆ ಎಣ್ಣೆನ ಚೆನ್ನಾಗಿ ಕಾಯೋದಕ್ಕೆ ಇಟ್ಟಿದ್ದೆ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ನೋಡಿ, ಈ ರೀತಿ ಸೌಟ್ ಮೇಲೆ ಹಾಕ್ಕೊಂಡಿರೋದನ್ನು ನಿಧಾನಕ್ಕೆ ಎಣ್ಣೆಯಲ್ಲಿ ಇಟ್ಟರೆ ಅದಾಗದೇ ಬಿಟ್ಕೊಂಡು ಬರುತ್ತೆ. ಒಂದು ನಿಮಿಷ ಹಾಕಿದ ನಂತರ ಚಕ್ಲಿನ ಯಾವುದೇ ಕಾರಣಕ್ಕೂ ತಿರುಗಿಸ್ಬೇಡಿ. ಒಂದೆರಡು ನಿಮಿಷ ಅದು ಸ್ವಲ್ಪ ಬೇಯೋವರೆಗೂ ಬಿಟ್ಟು ಆನಂತರ ತಿರುಗಿಸ್ಕೊಳ್ಳಿ. ನೋಡಿ, ಈ ರೀತಿ ಒಂದು ನಿಮಿಷ ಆದ ನಂತರ ನಿಧಾನಕ್ಕೆ ಇನ್ನೊಂದು ಕಡೆಗೆ ತಿರುಗಿಸಿ ಎರಡೂ ಕಡೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಿಮ್ಗೆ ಹಾಗೂ ಗೊತ್ತಾಗಿಲ್ಲ ಅಂದರೆ ಈ ಬಬಲ್ಸ್ ಬರ್ತಾ ಇರೋದೆಲ್ಲ ನಿಲ್ಲುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಗರ್ಗರಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಚಕ್ಲಿ. ಒಂದು ಸತಿ ಈ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರಿನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಉಳಿದಿರೋಂಥ ಹಿಟ್ಟನ್ನು ಮತ್ತೆ ಹಾಕಿ ಕರ್ಕೋತಾ ಇದ್ದೀನಿ.
ಈ ರೀತಿ ಒಂದೊಂದಾಗಿ ಕರ್ದಿರೋದೆಲ್ಲನೂ ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡು ಪೂರ್ತಿ ತಣ್ಣಗಾಗೋವರೆಗೂ ಬಿಟ್ಟು ಆನಂತರ ಒಂದು ಕವರಲ್ಲಿ ಹಾಕಿ ಡಬ್ಬದಲ್ಲಿ ತುಂಬಿಟ್ರೆ ಒಂದು ಹದಿನೈದು ದಿವಸದವರೆಗೂ ಗರ್ಗರಿಯಾಗೇ ಇರುತ್ತೆ. ಒಂದು ಸತಿ ಈ ರೀತಿ ಚಕ್ಲಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.